ಮೂವತ್ತ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ನಲವತ್ತಾರು ಸಾವಿರ ರೂಪಾಯಿ ಇದರ ಪ್ರೈಸ್. ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ, ಆಫರ್ ಮಾಡಿ ಬರೀ ಮೂವತ್ತ ಆರು ಸಾವಿರ ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಮೂವತ್ತಾರು ಸಾವಿರ ರೂಪಾಯಿಗೆ ಇಷ್ಟು ಒಳ್ಳೆ ವೆಹಿಕಲ್ ಇವರು ಕೊಡ್ತಾರ? ನಿಜವಾಗ್ಲೂ ಕೊಡ್ತಾರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದಕ್ಕಿಂತ ಮುಂಚೆ ಎಷ್ಟೋ ಗಾಡಿಗಳನ್ನು ಚೀಪ್ ಆ್ಯಂಡ್ ಬೆಸ್ಟ್, ಒಳ್ಳೆ ಅತಿ ಕಡಿಮೆ ಬೆಲೆ, ಅತಿ ಕಡಿಮೆ ರೇಟಲ್ಲಿ ಒಳ್ಳೆ ಪ್ರೈಸ್ ಮಾಡಿ ಎಷ್ಟೋ ಬಡವರಿಗೆ, ಎಷ್ಟೋ ಜನಗಳಿಗೆ ನಾನು ಕೊಟ್ಟಿದ್ದೇನೆ. ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ನೋಡ್ಬೋದು. ಇದನ್ನು ಕೂಡ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಬಡವರಿಗೆ ಅಂತಲ್ಲ, ಯಾರಿಗೂ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ನಾನು ನಿಮಗೆ ಮೂವತ್ತಾರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. Welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನು ನಿಮಗೆ ಇವಾಗ ಹೋಂಡಾ ಲಿವೋ ಕೊಡ್ತಾ ಇದ್ದೇನೆ. ಹಾಗಾಗಿ ನಾನು ನಿಮಗೆ ಇವಾಗ ಹೋಂಡಾ ಲಿವೋ ಕೊಡ್ತಾ ಇದ್ದೇನೆ. ನಿಜವಾಗಲೂ ಕೂಡ ಒಂದು ಡಿಮ್ಯಾಂಡ್ ಇರುವ ಗಾಡಿ ಅಂತ ಹೇಳ್ಬೋದು. ನಾನು ಹೇಳೋಕ್ಕಿಂತ ಮುಂಚೆ ನಿಮಗೇನೆ ಗೊತ್ತಿದೆ, ಒಳ್ಳೆ ಒಂದು ಡಿಮ್ಯಾಂಡ್ ಇರುವಂಥ ಒಂದು ವೆಹಿಕಲ್ ಹೋಂಡಾ ಕಂಪನಿ. ಅದರಲ್ಲಿ ಹೋಂಡಾ ಲಿವೋ ಅಂತೂ ಎಲ್ಲರೂ ಇಷ್ಟಪಡ್ತಾರೆ, ಯಾಕೆಂದರೆ ಒಂದು ಒಳ್ಳೆ ಮೈಲೇಜ್ ಸಿಗುವ ಗಾಡಿ ಅಂತ ಹೇಳ್ಬೋದು. ಅದೇ ಗಾಡಿನ ನಿಮಗೆ ಇವಾಗ ಕೊಡ್ತಾ ಇದ್ದೇನೆ. ನಿಮಗೆ ನೋಡ್ಬೋದು, ಎರಡು ಸಾವಿರದ ಹದಿನಾರು ಮಾಡೆಲ್, ಸೆಕೆಂಡ್ ಓನರ್ ಹೋಂಡಾ ಲಿವೋ. ನೋಡ್ಲಿಕ್ಕೆ ಅಂತೂ ತುಂಬಾನೇ ಚೆನ್ನಾಗಿದೆ. ನನಗಂತೂ ತುಂಬಾನೇ ಖುಷಿ ಆಗ್ತದೆ. ನಾನು ನಿಮಗೆ ಇವಾಗ ಹೋಂಡಾ ಲಿವೋನೇ ಕೊಡ್ತಿದ್ದೇನೆ. ಹಾಗಾಗಿ ನಿಮಗೆ ಇವಾಗ ಹೋಂಡಾ ಕಂಪನಿ ಲಿವೋವನ್ನು ನೋಡ್ಬೋದು. ಕ್ಯಾಮರಾಮನ್ ಅವರ ಹೋಂಡಾ ಲಿವೋ ತೋರಿಸಿ ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಯಾಕೆಂದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಾಡಲ್ ತರ ನೋಡ್ಲಿಕ್ಕೆ ಲುಕ್ ಇದೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ಒಳ್ಳೆ ಶೈನಿಂಗ್ ಇದೆ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ನೋಡ್ಲಿಕ್ಕೆ ಅಂತೂ ತುಂಬಾನೇ ಖುಷಿ ಆಗ್ತಿದೆ. ನಿಮಗೆ ಬಾಡ್ ಲೈನ್ ಬಗ್ಗೆ ನನಗಂತೂ ತುಂಬಾನೇ ಖುಷಿ ಆಗ್ತದೆ. ನೋಡಿ, ನಿಮಗೇನೆ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಾಡಲ್ ಗಾಡಿ ಅಂತ ಹೇಳ್ಬೋದು. ಶೋರೂಮ್ ಅಲ್ಲಿ ತಗೊಂಡು ಹೋಗಿ ನಿಲ್ಲಿಸಿದರೆ ಹಂಗೇನೆ ಹೇಳ್ಬೋದು, ಯಾಕೆಂದ್ರೆ ನೋಡುವಾಗನೇ ಹಾಗೆ ಕಾಣ್ತಾ ಇದೆ. ನಿಮಗೆ ನಾನು ಹೇಳ್ಬೇಕಂತಿಲ್ಲ, ನಿಮಗೆ ನೋಡುವಾಗನೇ ಗೊತ್ತಾಗ್ತದೆ. ನಿಮಗೇನೆ ನೋಡ್ಬೋದು, ನಿಮಗೆ ಬಾಡ್ ಲೈನ್ ನೋಡ್ಬೋದು, ಟೈರ್ ಕಂಡೀಷನ್ ನೋಡ್ಬೋದು, ಸೆಲ್ಫ್ ಕಂಡೀಷನ್ ವೆಹಿಕಲ್, ಇನ್ಸೂರೆನ್ಸ್ ಸಮೇತ ಇದೆ. ನಿಮಗೆ H S R P number plate ಸಮೇತ ಆಗಿದೆ. ಹಾಗೆ ನಿಮಗೆ ಸೆಲ್ಫ್ ಕಂಡೀಷನ್ ವೆಹಿಕಲ್ ಅನ್ನು ನಾನು ನಿಮಗೆ ಇವಾಗ ಒಳ್ಳೆ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಹಾಗಾಗಿ ಈ ಗಾಡಿ ಬಗ್ಗೆನೋ, ಕಂಡೀಷನ್ ಬಗ್ಗೆನೋ, ಇಂಜಿನ್ ಬಗ್ಗೆನೋ, ಡಾಕ್ಯುಮೆಂಟ್ ಬಗ್ಗೆನೋ, ಸೆಲ್ಫ್ ಬಗ್ಗೆನೋ ಏನು ಮಾತಾಡಲಿಕ್ಕಿಲ್ಲ. ಮತ್ತೆ ಏನಿದೆ ಏನಿಲ್ಲ, ಒಂದು ಒಳ್ಳೆ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಮೂವತ್ತೊಂದು ಜಿಲ್ಲೆಯಲ್ಲಿ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲಿ ನಾನು ಹೇಳೋ ಪ್ರೈಸ್ಗೆ ನಿಮಗೆ ಈ ಬೈಕ್, ಈ ಮಾಡೆಲ್ ಬೈಕ್ ಎಲ್ಲಾದರೂ ಸಿಗುತ್ತಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ, ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಬರೀ ಮೂವತ್ತ ಆರು ಸಾವಿರ ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರು ಮಾಡೆಲ್ ಸೆಕೆಂಡ್ ಓನರ್ ವೆಹಿಕಲ್ ಅನ್ನು ಮೂವತ್ತ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ನಲವತ್ತಾರು ಸಾವಿರ ರೂಪಾಯಿ ಇದರ ಪ್ರೈಸ್. ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ, ಆಫರ್ ಮಾಡಿ ಬರೀ ಮೂವತ್ತ ಆರು ಸಾವಿರ ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಮೂವತ್ತಾರು ಸಾವಿರ ರೂಪಾಯಿಗೆ ಇಷ್ಟು ಒಳ್ಳೆ ವೆಹಿಕಲ್ ಇವರು ಕೊಡ್ತಾರ? ನಿಜವಾಗ್ಲೂ ಕೊಡ್ತಾರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದಕ್ಕಿಂತ ಮುಂಚೆ ಎಷ್ಟೋ ಗಾಡಿಗಳನ್ನು ಚೀಪ್ ಆ್ಯಂಡ್ ಬೆಸ್ಟ್, ಒಳ್ಳೆ ಅತಿ ಕಡಿಮೆ ಬೆಲೆ, ಅತಿ ಕಡಿಮೆ ರೇಟಲ್ಲಿ ಒಳ್ಳೆ ಪ್ರೈಸ್ ಮಾಡಿ ಎಷ್ಟೋ ಬಡವರಿಗೆ, ಎಷ್ಟೋ ಜನಗಳಿಗೆ ನಾನು ಕೊಟ್ಟಿದ್ದೇನೆ. ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ನೋಡ್ಬೋದು. ಇದನ್ನು ಕೂಡ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಬಡವರಿಗೆ ಅಂತಲ್ಲ, ಯಾರಿಗೂ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ನಾನು ನಿಮಗೆ ಮೂವತ್ತಾರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎಲ್ಲೂ ಸಿಗದ ಒಂದು ರೇಟನ್ನು ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನಾನು ಹೇಳಬೇಕಂದಿಲ್ಲ, ನೀವೇ ಯೋಚನೆ ಮಾಡಿ ಇಲ್ಲಿಗೆ ನೀವು ವಿಸಿಟ್ ಮಾಡಿ. ಎಷ್ಟೋ ಗಾಡಿಗಳಿವೆ, ಆದರೆ ಈ ಒಂದು ವೆಹಿಕಲನ್ನು ನಾನು ನಿಮಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ, ಆಫರ್ ಮಾಡಿ ಕೊಡ್ತಾ ಇದ್ದೇನೆ, ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಹದಿನಾರು ಮಾಡೆಲ್ ಹೋಂಡಾ ಲಿವೋ ಕೊಡ್ತಿರುವ ಈ ಬೈಕನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ ಹೇಗೆ ವಿಸಿಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ನೀವು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ಕೊಡ್ಲಿಕ್ಕಿದ್ದೇನೆ. ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಈ ಬೈಕನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ.
ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಹಾಗೆ ಯಾರಿಗಾದ್ರೂ ಒಬ್ಬರಿಗೆ ಎಲ್ಲ ಒಬ್ಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ, ಹಾಯ್ ಸರ್, ಹೆಲೋ ಸರ್, ಈ ಹೋಂಡಾ ಲಿವಾ ನನಗೆ ನನಗೆ ಬೇಕು ಪರ್ಚೇಸ್ ಮಾಡಲಿಕ್ಕೆ ಅಂತ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಇನ್ನೂ ಈಸಿಯಾಗಿ ನಿಮಗೆ ವಿಸಿಟ್ ಮಾಡ್ಬೋದು, ಈ ಒಂದು ಬೈಕನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ಇದೊಂದು ತಕ್ಷಣ ಹೋಗಿ ಬಿಡುವಂಥ ಒಂದು ಬೈಕ್ ಅಂತ ಹೇಳ್ಬೋದು, ಯಾಕೆಂದರೆ ಕಡಿಮೆ ರೇಟಲ್ಲಿದೆ. ಅದಲ್ಲದೆ ಹೋಂಡಾ ಲಿವಾ, ಹೋಂಡಾ ಕಂಪನಿ ಆದ ಕಾರಣ ನಿಮಗೆ ಹೇಳ್ತಾ ಇದ್ದೇನೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ತಕ್ಷಣ ಕಾಲ್ ಮಾಡಿ, ತಕ್ಷಣ ವಿಸಿಟ್ ಮಾಡಿ, ತಕ್ಷಣ ಪರ್ಚೇಸ್ ಮಾಡಿ. ಹಾಗಾಗಿ ಮೂವತ್ತಾರು ಸಾವಿರ ರೂಪಾಯಿಗೆ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇರುವ ಈ ಬೈಕ್ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ಬೈಕ್ಗಳೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದ್ರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.